ಇನ್ನು ತಮಿಳುನಾಡಿನ ಸೇಲಂನಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಗಳೆಲ್ಲವೂ ಕೂಡ ನದಿಯಂತಾಗ್ಬಿಟ್ಟಿವೆ. ಜೊತೆಗೆ ಮನೆಗಳಿಗೂ ಕೂಡ ನೀರು ನುಗ್ಗಿರೋದ್ರಿಂದಾಗಿ ಜನ ಮನೆಯೊಳಗಿನ ನೀರನ್ನು ಹೊರಗೆ ಹಾಕೋದ್ರಲ್ಲೇ ನಿರತರಾಗಿದ್ದಾರೆ. ಹೊರಗೂ ನೀರು, ಮನೆ ಒಳಗೂ ನೀರು, ಜನ ಪರಿತಪಿಸುವಂತಾಗಿದೆ. ನೋಡಿ, ಇದು ದೃಶ್ಯಗಳು ತಮಿಳುನಾಡಿನ ಸೇಲಂನಲ್ಲಿ ಕಂಡುಬಂತಹ ದೃಶ್ಯಗಳು. ಮನೆ ಮುಂದೆ ನಿಲ್ಲಿಸಿರುವಂತಹ ವಾಹನಗಳೆಲ್ಲ ಮುಳುಗಡೆಯಾಗಿವೆ. ನೋಡಿ, ಅಲ್ಲೊಂದು ದೇವಸ್ಥಾನ ಕೂಡ ಮುಳುಗಡೆಯಾಗಿರುವಂಥದ್ದನ್ನು ನೋಡ್ಬೋದು. ಹೀಗೆ ಮನೆಯ ಮುಂದೆ ರಸ್ತೆ ಮೇಲೆಲ್ಲವೂ ಕೂಡ ನೀರು ನಿಂತಿದೆ. ಜನ ಹೈರಾಣಾಗ್ಬಿಟ್ಟಿದ್ದಾರೆ. ತಮಿಳುನಾಡಿನ ಸೇಲಂನಲ್ಲಿ ಸದ್ಯಕ್ಕೆ ಕಂಡುಬರ್ತಾ ಇರುವಂಥ ಪರಿಸ್ಥಿತಿ. ಅಲ್ಲಿ ನೋಡಿ, ಅಲ್ಲಿ ಆ ಮನೆ ಅರ್ಧದಷ್ಟು ಮುಳುಗಿ ಹೋಗಿದೆ. ಸದ್ಯಕ್ಕೆ ಈಗ ಮನೆಯಲ್ಲಿರೋರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಬಟ್ ಸ್ಟಿಲ್ ಅಪಾಯ ಇನ್ನೂ ಕೂಡ ಹಾಗೇ ಇದೆ. ಕೆಲವೊಂದು ಕಡೆ ಈಗ ಸಮಸ್ಯೆ ಅಂತ ಹೇಳಿದ್ರೆ ಈ ಕೆಸರು ಮಿಶ್ರಿತ ನೀರು ನುಗ್ತಾ ಇದೆ, ಅದರ ಜೊತೆಗೆ ಹಾವುಗಳು ಕೂಡ ಬರ್ತಾ ಇವೆ. ಇದು ಇನ್ನೊಂದು ಕಡೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಜನರಿಗೆ. ಇನ್ನು ಹೆಚ್ಚಿನ ಹಾನಿ ಎಲ್ಲಿ ಸಂಭವಿಸುತ್ತೆ ಅನ್ನುವಂಥ ಒಂದು ಮುನ್ಸೂಚನೆ ಇದೆಯೋ ಅಲ್ಲಿನ ಜನರನ್ನ ಈಗಾಗಲೇ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವಂಥ ಕೆಲಸಗಳು ಕೂಡ ಆಗ್ತಾವೆ. ನಿಂತಲ್ಲೇ ನಿಂತಿವೆ ವಾಹನಗಳೆಲ್ಲವೂ ಕೂಡ, ಮುಂದಕ್ಕೆ ಹೋಗೋಕ್ಕಾಗ್ದಲ್ಲೇ ಕೆಲವೊಂದಷ್ಟು ವಾಹನಗಳು ಕೆಟ್ಟು ನಿಂತಿವೆ. ಕೆಲವೊಂದಷ್ಟು ಮನೆ ಮುಂದೆ ನಿಂತಿರುವಂಥ ವಾಹನಗಳು ಕೂಡ ಮುಳುಗಡೆಯಾಗಿವೆ. ಇದು ತಮಿಳುನಾಡಿನ ಸದ್ಯದ ಪರಿಸ್ಥಿತಿ. ಸೊ ಪ್ರವಾಹದಲ್ಲಿ ಸಿಕ್ಕಾಕೊಂಡಿರೋರಿಗೆ ರೋಚಕ ರೀತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಕ್ರೇನ್ ಮೂಲಕ ಮಕ್ಕಳು ಮತ್ತು ಮಹಿಳೆಯರನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ತಮಿಳುನಾಡಿನ ವಿಲ್ಲುಪುರಂನಲ್ಲೂ ಕೂಡ ಧಾರಾಕಾರ ಮಳೆ ಆಗ್ತಾ ಇದೆ. ನೋಡಿ, ಡ್ರೋನ್ನ ದೃಶ್ಯಾವಳಿಗಳಿದು, ಡ್ರೋನ್ನಲ್ಲಿ ಸೆರೆ ಸಿಕ್ಕಿರುವಂತಹ ದೃಶ್ಯಗಳು. ಇಲ್ಲಿ ರಸ್ತೆ, ಹಳ್ಳ ಕೊಳ್ಳ, ಅಕ್ಕಪಕ್ಕದಲ್ಲಿರುವಂತಹ ನದಿ ನೀರು ಎಲ್ಲವೂ ಕೂಡ ಮಿಕ್ಸ್ ಆಗಿದೆ. ಡ್ರೋನ್ ಕ್ಯಾಮ್ರಾದಲ್ಲಿ ಪ್ರವಾಹದ ಭೀಕರತೆ ಎಷ್ಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ರಸ್ತೆ, ಕೃಷಿ ಭೂಮಿ, ದೇಗುಲ, ಕಟ್ಟಡ ಎಲ್ಲವೂ ಕೂಡ ನೀರು ಪಾಲಾಗ್ಬಿಟ್ಟಿದೆ. ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ತೆಂಗಿನ ಮರಗಳ ಮುಳುಗಡೆ ಆಗಿರುವಂಥ ದೃಶ್ಯಗಳಿವು. ನೋಡಿ, ಅದೇ ನೀರಿನಲ್ಲಿ ರಸ್ತೆಯ ಮೇಲೆ ಓಡಾಡುವಂತಹ ಒಂದು ಬಸ್. ಇಲ್ಲಿ ರಸ್ತೆಯಲ್ಲಿದೆ, ನೀರೆಲ್ಲಿದೆ ಅನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಎಲ್ಲಾದರೂ ಅಕಸ್ಮಾತ್ ಒಂದು ಚೂರು ಆಯ ತಪ್ಪಿದ್ರೂ ಕೂಡ ಬಸ್ ನೀ ನೀರು ಪಾಲಾಗುತ್ತೆ. ನೋಡಿ, ಮನೆಗಳು, ಅಲ್ಲಲ್ಲಿರುವಂತಹ ಮನೆಗಳು. ಇದು ಆ್ಯಕ್ಚುಲ್ ಆಗಿ ನೋಡಿದ್ರೆ ಹೀಗಿರಲ್ಲ ಪರಿಸ್ಥಿತಿ. ಇದೆಲ್ಲವೂ ಕೂಡ ಆರಾಮವಾಗಿ ಇಲ್ಲಿ ಜನವಸತಿ ಪ್ರದೇಶ ಇರುವಂತಹ ಸ್ಥಳ ಇದು. ಆದರೆ ನಿನ್ನೆ ಮೊನ್ನೆಯಿಂದ ಸುರಿತಾ ಇರುವಂತಹ ಒಂದು ಮಳೆ, ವಾಯುಭಾರ ಕುಸಿತದಿಂದಾಗಿ ಆಗಿರುವಂತಹ ಉಂಟಾಗಿರುವಂತಹ ಒಂದು ಪರಿಣಾಮ, ಇದರಿಂದಾಗಿ ಈ ಥರದ ಒಂದು ಪರಿಸ್ಥಿತಿ ತಮಿಳುನಾಡಿನಲ್ಲಿ ನಿರ್ಮಾಣವಾಗಿದೆ. ತಮಿಳುನಾಡಿನ ವಿಲ್ಲುಪುರಂನ ದೃಶ್ಯಗಳಿವು.